ಜೈ ಶ್ರೀರಾಮ್. ಶ್ರೀರಾಮಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿಮ್ಮ.
Usha MS.
Usha
MS.
ಜೋರಾಗಿ ಹೇಳ್ಬೇಕಮ್ಮ, ಜೋರಾಗಿ ಹೇಳ್ಬೇಕು.
MS. ಜೋರಾಗಿ ಹೇಳಬೇಕು.
Usha MS.
MS. ಹಾಂ, ನಿಮಗೆ ನಾನು ರಾಮಚರಿತ್ರೆಯಲ್ಲಿ ಪ್ರಶ್ನೆ ಕೇಳ್ತೀನಿ. ಮೊದಲನೇದು, ಪಂಚರಾತ್ರವು ಎಷ್ಟು ಶ್ಲೋಕಾತ್ಮಕವಾದದ್ದು? ಅಂದರೆ ಎಷ್ಟು ಶ್ಲೋಕಗಳಿಂದ ಕೂಡಿದ್ದು? ಪಂಚರಾತ್ರವು ಎಷ್ಟು ಶ್ಲೋಕಾತ್ಮಕವಾದದ್ದು?
ಪಂಚರಾತ್ಮಕದಲ್ಲಿ 10 ಶತಕೋಟಿ ಶ್ಲೋಕಗಳಿವೆ.
ಶತಕೋಟಿ, ಸರಿಯಾದ ಉತ್ತರ. ಹಾಂ, ಎರಡನೇ ಪ್ರಶ್ನೆಗೆ ಹೋಗೋಣ. ನನ್ನ ಪಟ್ಟಣದಲ್ಲಿರುವ ತುಂಬ ಹಸಿವಿನಿಂದ ಕೂಡಿದ ಜೀವರುಗಳಿಗೆ ತೃಪ್ತಿಯಾಗಬೇಕಾದರೆ ನಿಮಗೆ ಬಲಿಯನ್ನು ಕೊಡಬೇಕು. ಅದನ್ನು ನೀವು ತಿಂದರೆ ಆ ಜೀವರಿಗೆ ತೃಪ್ತಿಯಾಗುತ್ತದೆ ಎಂಬ ವರವನ್ನು ಯಾರು ಯಾರಿಗೆ ಕೊಟ್ಟರು? ನೋಡ್ರಿ, ನನ್ನ ಪಟ್ಟಣದಲ್ಲಿರುವ ತುಂಬ ಹಸಿವಿನಿಂದ ಕೂಡಿದ ಜೀವರುಗಳಿದ್ದಾರೆ, ಅವರಿಗೆ ತೃಪ್ತಿಯಾಗಬೇಕಾದರೆ ನಿಮಗೆ ಬಲಿಯನ್ನು ಕೊಡಬೇಕು, ಅದನ್ನು ನೀವು ತಿಂದರೆ ಆ ಜೀವರಿಗೆ ತೃಪ್ತಿಯಾಗುತ್ತದೆ ಎಂಬ ವರವನ್ನು ಯಾರು ಯಾರಿಗೆ ಕೊಟ್ಟರು?
ಯಮಧರ್ಮರಾಯರು ಎಲ್ಲ ಕಾಗೆಗಳಿಗೂ ಎಲ್ಲ ಜೀವಿಗಳಿಗೂ ಹೋಗುವಂತೆ ಮಾಡಿದರು. ಯಮಧರ್ಮರಾಯರು ಕಾಗೆಗಳ ಮೂಲಕ ಎಲ್ಲ ಜೀವಿಗಳಿಗೂ ಆಹಾರ ಹೋಗುವಂತೆ ಮಾಡಿದರು.
ಕಾಗೆಗಳ ಮೂಲಕ
ಕಾಗೆಗಳ ಮೂಲಕ ಕಾಗೆಗಳಿಗೆ ಆಹಾರ
ಆ ರೀತಿ ವರವನ್ನು ಕಾಗೆಗಳಿಗೆ ಕೊಟ್ಟರು ಅಷ್ಟೇ ಅಲ್ವಾ?
ಜೊತೆಗೆ ವರವನ್ನು ಕೊಟ್ಟರು.
ಯಮಧರ್ಮರು ಕಾಗೆಗಳಿಗೆ ವರವನ್ನು ಕೊಟ್ಟರು. ಯಾರು ಯಾರಿಗೆ ಅಂದ್ರೆ ಏನಾಯ್ತು?
ಅಂದರೆ ಯಮಧರ್ಮರಾಯರು ಕಾಗೆಗಳಿಗೆ.
ಕೊಟ್ಟರು. ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆಗೆ ಹೋಗೋಣ. ಭರತನು ತನ್ನ ತಂದೆಯಾದ ದಶರಥ ಮಹಾರಾಜನ ಅಂತ್ಯೇಷ್ಟಿಯನ್ನು ಎಲ್ಲಿ ಮಾಡಿದನು? ಭರತನು ತನ್ನ ತಂದೆಯಾದ ದಶರಥ ಮಹಾರಾಜನ ಅಂತ್ಯೇಷ್ಟಿಯನ್ನು ಎಲ್ಲಿ ಮಾಡಿದನು?
ಭರತನು ತನ್ನ ತಂದೆಯಾದ ದಶರಥನ ಅಂತ್ಯೇಷ್ಟವನ್ನು ಸರ್ವೋ ನದಿಯ ದಡದಲ್ಲಿ ಮಾಡಿದರು.
ಯಾವುದು?
ಸರ್ವೋ ನದಿಯ ದಡದಲ್ಲಿ ಮಾಡಿದರು.
ಸರಯೂ ನದಿ.
ಸರಿಯೋ ನದಿ ದಡದಲ್ಲಿ ಮಾಡಿದರು.
ಸರಯೂ ನದಿ ದಡದಲ್ಲಿ ಮಾಡಿದರು. ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆಗೆ ಬರೋಣ. ಸೀತಾನ್ವೇಷಣೆ ಕಾರ್ಯಕ್ಕಾಗಿ ಎಷ್ಟು ದಿನಗಳೊಳಗೆ ಎಲ್ಲ ಕಪಿಗಳು ಬಂದು ಸೇರಬೇಕೆಂದು ಹನುಮಂತ ದೇವರು ಆದೇಶವನ್ನು ಹೊರಡಿಸಿದರು?
ಸೀತಾ ಅನ್ವೇಷಣೆಯಲ್ಲಿ
ಸೀತಾನ್ವೇಷಣೆ ಕಾರ್ಯಕ್ಕಾಗಿ ಎಷ್ಟು
ಆ ಹನುಮಂತ ದೇವರು ದೇವರಿಗೆ
ಕಪಿಗಳು ಬಂದು ಸೇರಬೇಕೆಂದು ಹನುಮಂತ ದೇವರ ಆದೇಶವನ್ನು ಹೊರಡಿಸಿ ಎಷ್ಟು ದಿನಗಳ ಒಳಗೆ ಬರಬೇಕು?
10 ದಿನದ ಒಳಗಡೆ ಎಲ್ಲ ಕಪಿಗಳು ಬಂದು ಸೇರುವಂತೆ ಹೇಳಿದರು.
10 ದಿನಗಳ ಒಳಗೆ. ಸರಿಯಾದ ಉತ್ತರ. ಯಾಕೆಂದರೆ ಒಂದು ಏನಾರ ಒಂದು ಕಾರ್ಯಕ್ರಮ ಮಾಡಬೇಕು ಅಂದರೆ ಎಲ್ಲರೂ ಇಷ್ಟೊತ್ತಿಗೆ ಸೇರ್ರಿ, ಹಿಂಗೆ ಬರ್ರಿ, ಹಂಗೆ ಬರ್ರಿ ಹೇಳ್ತೀವಲ್ಲ, ಆ ರೀತಿ ಇವ್ರು ಏನು ಮಾಡಿದರು, ಹನುಮಂತ ದೇವರು 10 ದಿನಗಳೊಳಗೆ ಎಲ್ಲ ಕಪಿಗಳು ಬಂದು ಸೇರಬೇಕು ಅಂತ ಆರ್ಡರ್ ಮಾಡಿದ್ರು ಅಲ್ವಾ? ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬಂದು ರಥೋತ್ಸವದಲ್ಲಿ ಭಾಗಗೊಂಡಿದ್ದಕ್ಕೆ ತಮಗೆ ವಂದನೆಗಳಮ್ಮ.
ನಮಸ್ಕಾರ. ರಾಮನ ಸ್ಮರಣೆ ಮಾಡಿದ್ದಕ್ಕೆ ನಿಮಗೂ ಧನ್ಯವಾದಗಳು.